ಮೊದಲಿಗೆ ಬಂದು ಯಾವ ಶ್ರೀ ಗುರು ಸೋಮಲಿಂಗೇಶ್ವರ ಹಾಗೂ ಅಮೋಘಸಿದ್ದೇಶ್ವರ, ಮಾಧುಲಿಂಗ, ಮಲಕಾರ ಸಿದ್ಧ, ರೇವಣ ಸಿದ್ಧ, ಸಿದ್ಧಾರೂಢ, ಬಸವೇಶ್ವರ, ಮಾಳಿಂಗರಾಯರನ್ನ ಹಾಗೂ ನನ್ನ ಗುರುಗಳಾಗಿರ್ತಕ್ಕಂಥ ಗುರುಲಿಂಗ ಮಾಸ್ತರಿಗೆ ನನ್ನ ಹರನಾಳ ಸಂಘದ ವತಿಯಿಂದ ರೇಖಾ ಮಾಡುವಂತ ನಮಸ್ಕಾರಗಳು. ಹೆಸರು ರೇಖಾ, ತಂದೆ ಹನುಮಂತರಾಯ.
ಸರ್,
ನಾವು ಇರುವಂತ ಸ್ಥಳ ತಾಳಿಕೋಟಿ ಬಾಜು ಇರುವಂತ ಹರ್ನಾಳು. ಆದ್ರೆ ನಾವು ಹರ್ನಾಳದಲ್ಲಿ ಇರಲ್ರಿ. ಆ ಕೊಡೇಕಲ್ ಬಸವೇಶ್ವರ ಅಂತ ಕೊಡೇಕಲ್ ಅಂತ ಬರ್ತದ, ಅಲ್ಲಿ ಒಂದು ಐದು ಕಿಲೋಮೀಟರ್ದಿಂದ ತೀರ್ಥಂತ ಹಳ್ಳಿ ಬರ್ತದ, ನಾವು ಅಲ್ಲಿ ಇರ್ತೇವ್ರಿ. ನಾವು ಹರ್ನಾಳ ಅಂದ್ರೆ ಆಯಿ ಮುತ್ತೆ ಇರುವಂತ ಒಂದು ಹರ್ನಾಳದ ಸ್ಥಳ ರೀ. ನಾವು ಹಾಡ್ಲಕತ್ತ ಒಂದ್ ಐದ್ ವರ್ಷ ಆಯ್ತ್ರಿ. ಪರ್ಫೆಕ್ಟ್ ಹಾಡ್ಲಕತ್ತ ಒಂದ್ ನಾಲ್ಕು ವರ್ಷ ಆಯ್ತ್ರಿ. ನಾವು ಸಾಹಿತ್ಯಗಳು ಗುರ್ಲಿಂಗ್ ಸರ್ ಅವರು ಹಾಡ್ತೀವ್ರಿ ಜಾಸ್ತಿ. ಯಾರು ಹಾಡಕ್ಕೆ ಹೋಗಲ್ರಿ.
ಈ ನಾಲ್ಕ ಎಲ್ಲ
ನಾವು ಹಾಡೋದಂದ್ರೆ ಗುರ್ಲಿಂಗ್ ಸರ್ ಸಾಹಿತ್ಯಗಳನ್ನ ಅಷ್ಟ ಹಾಡೋದ್ರಿ. ನಾವು ಅಮೋಘಸಿದ್ದೇಶ್ವರ ಅಮೋಘಸಿದ್ದೇಶ್ವರ ಮಾರ್ಗ ರೀ ನಮ್ದು.
ಇತ್ತಿತ್ತಲಾಗಿ ನಾಲ್ಕು ಐದು ವರ್ಷದಿಂದ ನೀವು ಹಾಡ್ಲಾಕತ್ತಿಲ್ಲ, ಯಾರ ಜೋಡಿ ಅತಿ ಜಾಸ್ತಿ ಕೂಡ್ಲಾಕತ್ತೀರಿ ನೀವು? ನಿಮ್ ಜನ ಯಾರ ಜೋಡಿ ಅತಿ ಹೆಚ್ಚಾಗಿ ನೀವು ಹಾಡ್ಕಿಗೆ ಹಚ್ತಾರ ನಿಮ್ಗೆ?
ಜಾಸ್ತಿ ಅತಿ ಹೆಚ್ಚಾಗಿ ಅಂತಂದ್ರೆ ಸುಮಿತ್ರಾಕರ್ ಜೋಡಿ ಹಾಡಿಸ್ತಾರ್ರಿ.
ಯಾವ ಸ್ನೇಹಿತರ?
ಮುಗುಳ್ಯಾಳ್ ಸುಮಿತ್ರಾಕರ್ ಜೋಡಿ ಹಾಡ್ತಾರೆ, ಹಾಡ್ಸಕಸ್ತಾರ್ರಿ. ಮತ್ತ ಸ್ವಲ್ಪ ಜಾಸ್ತಿ ಅಂತಂದ್ರೆ ಮುತ್ತೂರ್ ಕಲಾವಂತರ ಜೋಡಿ ಇಷ್ಟ ಹಾಡ್ತೇವ್ರಿ.
ಹ್ಮ್
ಇದು ನಿಮ್ಗೆ ಹಾಡ್ಕಿ ಕಲಿಬೇಕಂದ್ರ ಹಾ
ಪ್ರೇರಣೆ ಯಾರು?
ಪ್ರೇರಣೆ ಅಂತಂದ್ರೆ ನಮ್ಮ ಮಾಮ ರೀ, ಮನಗುಳಿ ಅವರು, ನಮ್ಮ ಅಕ್ಕನ ಗಂಡ. ಅವರು ನಮ್ಗೆ ಫಸ್ಟ್ ನಮ್ಗ್ ಡೊಳ್ಳಿನ ಪದ ಅಂತಂದ್ರೆ ಏನ್ ಅನ್ನೋದು ನನಗ್ ಗೊತ್ತಿದ್ದಿಲ್ರಿ. ಡೊಳ್ಳಿನ ಪದ ಅನ್ನೋದು ಅದ್ರೊಳಗೆ ನಮ್ ತಲಿನೇ ಇದ್ದಿದ್ದಿಲ್ರಿ. ನಮ್ಮ ಮನಿಯೊಳಗ ನಮ್ಮ ಅಪ್ಪರ್ಗೂ ಗೊತ್ತಿಲ್ಲ, ನಮ್ಗೆ ಯಾರು ಗೊತ್ತಿದ್ದಿಲ್ರಿ. ನಮ್ಮ ಮಾಮವ್ರಿಗೆ ಈ ಕಡೆ ಸ್ವಲ್ಪ ಜಾಸ್ತಿ ಡೊಳ್ಳಿನ ಪದದ ತಲಿ ಐತಲ್ರಿ. ಹಿಂಗಾಗ್ಬಿಟ್ಟು ನನ್ ಕೇಳಿದ್ರಿ ಅವ್ರು, ಜ ಡೊಳ್ಳಿನ ಪದ ಹಾಡ್ತೀರೇನಂತ.
ಹ್ಮ್
ಅವಾಗ ನಾವು ಫಸ್ಟ್ಗೆ ನಾನು ಅಲ್ಲೇ ಅಂದಿದ್ದೀನ್ರಿ, ಸ್ವಲ್ಪ ನಾಚಿಕೆ ಪಟ್ಟು ಅಲ್ಲೇ ಅಂತನೇ. ಅವ್ರು ಭಾಳ ಪ್ರೆಷರ್ ಮಾಡಿದ ನಾ ಹ್ಞೂ ಅಂದಿದ್ದೀನ್ರಿ. ಹ್ಞೂ ಅನ್ನನೆ ಅವಾಗ ಗುರ್ಲಿಂಗ್ ಸರ್ ಅವ್ರ ಹಾಡಗಳನ್ನ ತಂದು ಕೊಟ್ರಿ ನಾವು ಹಾಡಂತ ರೆಕಾರ್ಡಿಂಗ್ ಅದು ಬಿಡಿಸ್ಕೊಂಡ್ ಬಂದಿದ್ದೆ ರೀ. ಇದ್ರ ಸರ್ ಹೆಂಗ್ ಹಾಡ್ಯಾರ ನೋಡು, ಅದೇ ರೀತಿಯಾಗಿ ನೀ ಹಾ ಕೇಳ್ಕೊಂತ ಹಾಡು, ಆಮ್ಯಾಲ ನಿನ್ನ ಎಲ್ಲಾರ ಕರ್ಕೊಂಡೋಗಿ ನಾವು ಹಾಡಿಸ್ತೀವಿ ಅಂತ ಹೇಳಿದಾರ್ರಿ. ಅವಾಗ ಸರ್ ಕೊಟ್ಟಿರ್ತಕ್ಕಂಥ ರೆಕಾರ್ಡಿಂಗ್ನ ನಾವೆಲ್ಲ ಕೇಳಿದೀವ್ರಿ. ಕೇಳಿ ಹಾಡ್ಲಕತ್ತೇವ್ರಿ. ಒಂದು ಅಲ್ಲಿ ಇಲ್ಲಿ ಸ್ವಲ್ಪ ಕರ್ಕೊಂಡೋಗಿ ಹಾಡ್ಸಿದ್ರಿ ನಮ್ಮನ್ನ. ಆದ್ರೆ ತಾಲೀಮ್ ಮತ್ತೆ ಜಾಸ್ತಿ ಮಾಡಿಲ್ರಿ. ಇಲ್ರಿ, ನಾನು ಅವಾಗ ಸಾಲಿ ಬಿಟ್ಟಿದ್ದೀನ್ರಿ,
ಶಿಕ್ಷಣ ಎಟ್ಟಾಗಿದೆ ನಿಮ್ಗೆ?
ಶಿಕ್ಷಣ
ಸೆವೆಂತ್ ಮುಗಿಸ್ಬಿಟ್ಟೀನ್ರಿ.
ಈ ಸದ್ಯ ನಿಮಗೆ ಡೊಳ್ಳಿನ ಹಾಡ ಹಾಡಕ್ಕ ಆ, ನಿಮ್ಮ ಮಾಮಾರೇ ಪ್ರೇರಣೆ.
ಆ ನಮ್ಮ ಮಾಮಾರ ಪ್ರೇರಣೆ ರೀ. ಆದ್ರೆ ಈ ಸದ್ದ ಗುರ್ಲಿಂಗ್ ಸರ್ ಅವರು ನಮ್ಗೆ ಒಂಥರ ಎಲ್ಲಾ ಒಳ್ಳೆ ಬುದ್ಧಿ. ಈಗ ಹಾಡ್ಕಿ ಮೇಳದೊಳಗೆ ಎಲ್ಲಾ ಮೇಳಗಳ ಬೇರೆ, ನಮ್ಮ ಮೇಳನೇ ಬೇರೆ.
ಹೆಂಗ ಹೇಳ್ರಿ?
ಹೆಂಗ್ ಮೇಳ ಬೇರೆಪ್ಪ ಅಂತಂದ್ರೆ ಜಾನಪದ ಜಾಸ್ತಿ ಹಾಡಲ್ರಿ.
ಹಾ
ಆ ಯಾರ ಜೋಡಿ ವಾ ವಾದ ಮಾತಾಡಲ್ಲ, ವಾದಿ ಹಾಡಲ್ಲ, ಜಾನಪದ ಹಾಡಲ್ರಿ. ಆ ಒಂಥರ ನಮ್ಮ ಮ್ಯಾಳಪ್ಪ ಅಂತಂದ್ರ ಒಂದು ವಿಭೂತಿ ಮ್ಯಾಳ ಇದ್ದಂಗ್ರಿ. ಯಾರಿಗೂ ನಾವ್ ಏನು ಅನ್ನಕ್ ಹೋಗಲ್ರಿ, ನಾವ್ ಯಾರ ಕೈಲಿ ಏನು ಅನ್ನಸ್ಕೊಳಲ್ರಿ.
ಹಾ ಯಾಕೆ ಹಂಗೆ ಯಾಕೆ
ಯಾಕಪ್ಪ ಅಂತ ನಾವು ಹೆಂಗ್ ಇರ್ತಿದೇವ್ ಗೊತ್ತಿಲ್ರಿ. ಅಂದ್ರ ಗುರ್ಲಿಂಗ್ ಸರ್ ಅವ್ರ ತಮ್ಮವ್ರಾಗಿರ್ತಕ್ಕಂಥ ಅವನ್ ಸರ್ ಅವ್ರು ಅದಾರಲ್ರಿ, ಅವರೇ ಒಂದ್ ನಮ್ಮ ಒಳ್ಳೆ ದಾರಿ ಒಳಗ ನಡ್ಕೊಂಡು ಹೋಗ್ತಿದೇವಪ್ಪ ಅಂತಂದ್ರ ಅದಕ್ ಪ್ರೇರಣೆ ಅವರೇ ರೀ. ಯಾಕಪ್ಪ ಅಂತಂದ್ರ ಇಂಥ ದಾರಿ ಒಳಗ್ ನಡದ್ರ ಸರಿ ಅಲ್ಲ, ಹೆಣ್ಣು ಮಕ್ಕಳಾಗಿ ಹೆಂಗಿರ್ಬೇಕು ಹೆಂಗ್ ಇರಬಾರ್ದು ಅಂತಕ್ಕಂಥದ್ದು ಕಲಿಸಿ ಕೊಟ್ಟಿದ್ದೆ ಆ ಅವನ್ ಸರ್ ಅವ್ರು ಜಾಸ್ತಿ. ಯಾಕಪ್ಪ ಅಂತ ಗುರ್ಲಿಂಗ್ ಸರ್ ಅವರು ಸಾಹಿತ್ಯ ಹಾಡ್ತೇವ್ ಕರೆ, ಆದ್ರ ಅವ್ರ ಸೋಡಿ ನಮ್ಗ ಒಡನಾಟ ಜಾಸ್ತಿ ಇಲ್ರಿ. ಆ ಅವನ್ ಸರ್ ಅವ್ರೇ ನಮ್ಗ್ ಜಾಸ್ತಿ ಹೇಳ್ಕೊಟ್ಟಿದ್ದು. ಮತ್ತ ಹಾಡ್ಕಿ ಒಳಗ ನಾ ಯುವತಿ ಹಚ್ಬೇಕಾದ್ರೆ ಸರ್ ಅವ್ರೇ ಮೂಲ ಕಾರಣ.
ಎಲ್ಲಿ ಹೋದಲ್ಲಿ ಅವನ್ ಸರ್ ಬರ್ತಾರೆ ಸಂಗಟ.
ಹಾ, ಸಂಗಾಟ ಅವನ್ ಸರ್ ಅವ್ರೇ ಬರ್ತಾರೆ. ಅವನ್ ಸರ್ ಅವ್ರು ಬರ್ಲಿಲ್ಲಪ್ಪ ಅಂತಂದ್ರ ನಾವ್ ಯಾರನ್ನು ಕರ್ಕೊಂಡ್ ಹೋಗಲ್ರಿ ಮಾತಾಡ್ಲಕ್ಕ. ನಮ್ಗೆ ಎಷ್ಟ್ ತಿಳಿತದ ನೋಡ್ರಿ ಅಷ್ಟ್ ಮಾತಾಡ್ತೇವ್ರಿ. ಏನ್ರ ಗೊತ್ತಿರ್ಲಿಲ್ಲಪ್ಪ ಅಂತ ಸರ್ ಅವ್ರಿಗೆ ಫೋನ್ ಮಾಡ್ತೇವ್ರಿ, ಅವ್ರು ನಮ್ಗೆಲ್ಲಾ ಹೇಳ್ತಾರ, ಅದು ತಿಳಿದಷ್ಟ್ ಮಾತಾಡಿ ಬರ್ತೇವ್ರಿ. ಆದ್ರ ಯಾರನ್ನೂ ಕರ್ಕೊಂಡ್ ಹೋಗಲ್ರಿ.
ನಿಮ್ಮ ನಿಮ್ಮ ಮಾಮಾರ ಅಂದ್ರೆ ನೀವು ಪ್ರೇರಣೆ ಆದಂತ ಮಾವರ ಅವ್ರು ಕಂಟಿನ್ಯೂ ಮ್ಯಾಳಾಗಿ ಇರ್ತಾರೆ.
ಆ ಕಂಟಿನ್ಯೂ ಮ್ಯಾಲ್ನಾಗೆ ಇರ್ತಾರೆ. ಅವ್ರಿಗೆ ಏನಾದ್ರು ಪ್ರಾಬ್ಲಮ್ ಆದ್ರ ಕಾರ್ಯಕ್ರಮನೇ ಸುಳ್ಳು ಮಾಡ್ತೇವ್ರಿ, ಆದ್ರ ಬೇರೆ ಯಾರನ್ನು ಕರ್ಕೊಂಡ್ ನಾವ್ ಹೋಗಲ್ರಿ.
ಈ ಸರ್ ಮ್ಯಾಳ ನಡ್ಸೋರು ನೀವೇ ನಡೆಸ್ತೀರಲ್ಲ, ನಿಮ್ಮ ಮಾಮಾರ ನಡೆಸ್ತಾರೆ?
ನಮ್ಮ ಮಾಮಾರು ನಡೆಸ್ತಾರೆ, ಎಲ್ರ ನಮ್ಮ ಮಾಮಾರು.
ಈ ಭಂಡಾರ ಅದು ಬಂದಂತ ಭಂಡಾರ ಹಿಡಿಯೋರು ಅವ್ರೆ.
ಎಲ್ಲ ನಮ್ಮ ಮಾಮನೇ ಹಿಡಿತಾರೆ. ದುಡ್ಡು ಎಲ್ಲ ಮುಗಿಸೋದು ನಮ್ಗೇನು ಇಲ್ರಿ, ಅಷ್ಟೇ ಕಾರ್ಯಕ್ರಮ ಮುಗಿಸಿದ್ರೆ ಹೇಳಿದ್ರೆ ಕರ್ಕೊಂಡ್ ಹೋಗ್ತಾರೆ.
ಹಾ.
ಆಯ್ತು, ವಾಪಸ್ ತಂದು ಮನಿಗೆ ಹಚ್ತಾರೆ, ಮತ್ತೆ ಅವ್ರ ಊರ್ಗ್ ಹೋಗ್ತಾರೆ.
ಅವ್ರ ಮ್ಯಾಳ್ನಾಗ ಏನ್ ಮಾಡ್ತಾರೆ?
ಅವ್ರ ಮ್ಯಾಲ್ನಾಗ ದಿಂಬ್ ಬಾರ್ಸಾಡ್ತಾರ್ರಿ.
ಈ ಸರ್ ಇಷ್ಟೊಂದು ಹಾಡಿಕೆ ಆಡಿರಲ್ಲ ರೀ, ಒಂದ್ ವರ್ಷನ ಸಾಕಷ್ಟು ಕಾರ್ಯಕ್ರಮ ಮಾಡಿದ್ರಿ.
ಹಾಂ ಹಾಂ ರೀ.
ಆ, ಸಾಕಷ್ಟು ಕಾರ್ಯಕ್ರಮ ಯಾರ ಜೋಡಿ ಅತಿ ಹೆಚ್ಚು ವಾದ ಪ್ರತಿವಾದ?
ವಾದಿ ಪ್ರತಿವಾದ ನಮ್ಮ ಮ್ಯಾಳಿಗೆ ಜಾಸ್ತಿ ನಡೆಯಲ್ರಿ.
ಹಾ
ಯಾಕಪ್ಪ ವಾದಿ ಪ್ರತಿವಾದಿ ನಾವು ಮಾಡಲ್ರಿ.
ಹಾ
ಆ ಇದ್ ಸಿದ್ಧರ ಪದಗಳು, ಡೊಳ್ಳಿನ ಪದ ಅಂತ ಸಿದ್ಧರ ಪದಗಳು ಅಷ್ಟೇ ನಾವು ಹಾಡೋದ್ರಿ. ವಾದಿ ಪದಿ ಏನು ಹಾಡಲ್ರಿ. ಯಾರ ಕೈಲಿ ನಾವು ಏನು ಅನ್ನಿಸ್ಕೊಳಲ್ರಿ. ವಾದಿ ಪ್ರತಿವಾದಿನೇ ಮಾಡಕ್ಕೆ ಹೋಗಲ್ರಿ ನಾವು.
ಹ್ಮ್.
ಅವರು ವಾದಿ ಆಡಿದ್ರಪ್ಪ ಅಂತಂದ್ರೆ ನಾವು ವಾದಿ ಹಾಡಕ್ಕೆ ಹೋಗಲ್ರಿ. ಮತ್ತು ಸರ್ ಅವರು ನಾವು ವಾದಿ ಹಾಡಲ್ರಿ, ಸರ್ ಅವರು ವಿಷಯದೊಳಗೆ ವಾದಿ ಮಾಡ್ತಾರೆ.
ಬಾಯ್.
ಎಲ್ಲ ಡೊಳ್ಳಿನ ಕಲಾವಿದ್ರೊಳಗೆ ಮಾಳಿಂಗರಾಯನ ಮ್ಯಾಳಿಗೆ ಮ್ಯಾಳ್ಗಳು ಅದಾವ ನೋಡ್ರಿ. ಅವರು ನಮ್ಮ ಜೋಡಿ ಯಾಕಪ್ಪ ಅಂತ ಎಲ್ಲರ ಮ್ಯಾಳ ಜೋಡಿ ಹಾಡ್ತಾರ ಬಿಡ್ತಾರ ನಮ್ಗೆ ಗೊತ್ತಿಲ್ರಿ. ಆದ್ರೆ ನಾವಿದ್ದಾಗಂತೂ ಯಾರೂ ಹಾಡಿಲ್ರಿ ಜಾನಪದ. ಹಾಡಿದ್ರೆ ಚಾಲ್ ದಾಟಿ ಇಷ್ಟು ಹಾಡ್ತಾರೆ, ಇಲ್ಲಪ್ಪ ಅಂತಂದ್ರೆ ಜಾನಪದ ಹಾಡಲ್ರಿ, ವಾದಿ ಹಾಡಲ್ರಿ. ನಾವು ಅವರಿಗೆ ಹಾಡಕ್ಕೆ ಹೋಗಲ್ರಿ. ಅವ್ರು ಯಾಕೆ ಹಾಡಲ್ರಿ ಗೊತ್ತಿಲ್ಲ, ನಮ್ಮ ಆಕಾರ ನೋಡಿ ಹಾಡಲ್ರಿ ಗೊತ್ತಿಲ್ರಿ.
ಹಾ.
ಎದಕ್ಕೆ ಹಾಡಲ್ಲ, ನಮ್ಮ ಜೋಡಿ ಹಾಡಲ್ರಿ. ಆದ್ರೆ ಸ ಎಲ್ರ ಬಾಯಿಂದ ಕೇಳ್ತೇವೆ, ಅವ್ರು ಜಾನಪದ ಜಾಸ್ತಿ ಆಡ್ತಾರೆ, ಇವ್ರು ಜಾನಪದ ಜಾಸ್ತಿ ಆಡ್ತಾರೆ ಅಂತ ಅಂತಿರ್ತಾರೆ. ಆದ್ರೆ ನಮ್ಮ ಸಂಗಾಟ ಇದ್ದಾಗ ಯಾರೂ ಹಾಡಿಲ್ರಿ.
ಈ ಸದ್ದ ಎಷ್ಟೋ ಮ್ಯಾಲ್ನವ್ರು ಒಬ್ಬರ ಜೋಡಿ ಹಾಡಿ ವಾದ ಮಾಡಿ ಬೈದಾಡಿ ಕೆಲವೊಬ್ರು ಜೋಡಿ ಕೆಲವೊಬ್ರು ಕೆಲವೊಬ್ರು ಜೋಡಿ ಹಾಡ್ಕಿ ಬಂದಾಗಿರ್ತಾವ, ಬಿಟ್ಟಿರ್ತಾರೆ.
ಹಾಂ ರೀ.
ನಿಮ್ಮ ಯಾರ ಜೋಡಿ ಯಾರ ಬಂದ್ ಮಾಡಿ?
ಹಿಂಗ್ ವಾದಿ ಬೀದಿ ಮಾಡಿ?
ಏ ಇಲ್ರಿ. ಆದರೆ ಹಾಡ್ಕೆ ಕೊಡು ಮುಂದಾಗ ಕೇಳ್ತಿರ್ತಾರೆ, ನೀವು ಇವ್ರ ಜೋಡಿ ಹಾಡ್ತೀರಿ, ಇವ್ರ ಜೋಡಿ ಇಲ್ಲ ಅಂದ್. ನಾವು ಆ ಥರ ಇಲ್ರಿ, ಎಲ್ಲರ ಜೋಡಿ ನಾವು ಹಾಡ್ತೇವೆ ರೀ. ನಮ್ಗೆ ಯಾರೂ ಏನೂ ಅನ್ನಲ್ಲ ರೀ, ನಾವು ಏನೂ ಅನ್ನಿಸ್ಕೊಳಕ್ಕೆ ಹೋಗಲ್ಲಲ್ರಿ. ಹಿಂಗಾಗ್ಬಿಟ್ಟು ನಾವು ಯಾರ ಜೋಡಿ ಕೆಟ್ಟಿಲ್ಲ ರೀ, ನಾವು ಎಲ್ರ ಜೋಡಿ ಹಾಡ್ತೇವೆ ರೀ. ಇಂಥವ್ರ ಜೋಡಿ ಹಾಡಲ್ಲ, ಇಂಥವ್ರ ಜೋಡಿ ಹಾಡ್ತೀವಿ ಅನ್ನಂಗೇನಿಲ್ಲ ರೀ.
ಈ ಸಲ ಮಾಳಿಂಗರಾಯನ ಮೇಳಿನ ಕಲಾವಂತರು ಎಲ್ಲರ ಜೋಡಿ ಆದ್ರೂ ಜಗಳ ಅದೇನು ಇಲ್ಲ ನಿಮ್ಗೆ?
ಇಲ್ರಿ.
ಹಿರಿ ಕಲಾವಿದರು ಒಡನಾಟ ಚಲೋ ಅದಾರ?
ಎಲ್ಲರೂ ಚಲೋ ಅದಾರ ರೀ.
ಹಿರಿ ಕಲಾವಿದರಲ್ಲಿ ಯಾರು ಅತಿ ಹೆಚ್ಚು ನಿಮ್ ಜೋಡಿ ಒಡ ಒಡನಾಟ ಇರೋರು?
ಅತಿ ಹೆಚ್ಚು ಅಂತಂದರೆ ಸರ್ ಮಾಮಾರ ಜೋಡಿ ಸಿರಾಡೋಣ ಗಿರ್ಮಲ್ ಸರ್ ಅವ್ರು ಜಾಸ್ತಿ ಇದು ಅದಾರ ರೀ. ಹಂಗಾಗಿ ನಾನು ಸ್ವಲ್ಪ ಅವ್ರ ಜೋಡಿ ಇಷ್ಟು ಮಾತಾಡ್ತೀನಿ ರೀ, ಜಾಸ್ತಿ ಯಾರ ಜೋಡಿ ಒಡನಾಟ ನಾನು ಇಲ್ರಿ.
ಹ್ಮ್ ಶಿರಾಡೋಣ ಗಿರಿಮಲ ಸರ್ಗಳು ನಿಮ್ ಜೋಡಿ ಒಡನಾಟ ಚಲೋ ಅದಾರ?
ಹಾಂ, ಚಲೋ ಅದಾರ ರೀ.
ಹ್ಮ್ ಅವ್ರು ಅವ್ರ ಜೊತೆ ಹಾಡಿರಿ ನೀವು ನಾ?
ಸ ಆದರೆ ಹಾಡೀವಿ ರೀ, ಜಾಸ್ತಿ ಹಾಡಿಲ್ಲ ರೀ, ಒಂದು ನಾಲ್ಕೈದು ಕಾರ್ಯಕ್ರಮ ಅಂತ ಮಾಡೀವಿ ರೀ.
ಹ್ಮ್ ಹಳಿ ಕಲಾವಿದ್ರ ಜೋಡಿ, ಈಗ ನವೀನ್ ಕಲಾವಿದ್ರ ಜೋಡಿ ಅಷ್ಟೇ, ಹಳಿ ಕಲಾವಿದ್ರ ಜೋಡಿ ಭಾಳ ಆಗಿಲ್ಲ ನೀವು?
ಹಳೆ ಕಲಾವಿದ್ರ ಜೋಡಿನೇ ಹಾಡೇವ್ರಿ, ಆದ್ರೆ ಇನ್ನೂ ಸ್ವಲ್ಪ ಜನದ ಜೋಡಿ ಹಾಡಿಲ್ಲ ರೀ. ಎಲ್ಲ ಜಿಲ್ಲಾ, ಆ ಜಿಲ್ಲಾ ಈ ಜಿಲ್ಲಾ ಅಂತ ಏನಿಲ್ಲ ರೀ, ಎಲ್ಲ ಜಿಲ್ಲಾದೊಳಗೂ ಇಷ್ಟಪಡ್ತಾರೆ. ಯಾಕಪ್ಪ ಅಂತಂದ್ರೆ ನಾವು ಬರೀ ಸಿದ್ಧರ ಪದಗಳನ್ನು ಅಷ್ಟೇ ಹಾಡಲ್ಲ ರೀ, ಆಧ್ಯಾತ್ಮದ ಪಳ ಪದಗಳನ್ನು ಜಾಸ್ತಿ ಹಾಡ್ತೇವೆ ಅಂತ ಹೇಳ್ಬಿಟ್ಟು ಎಲ್ಲ ಜಿಲ್ಲಾದೊಳಗೂ ಆಗಲಿ ಎಲ್ಲ ತಾಲೂಕಿನೊಳಗಾಗಲಿ ನಮ್ಮ ಹಾಡುಗಳನ್ನು ಇಷ್ಟಪಡ್ತಾರೆ.
ಹಾ, ಎಲ್ಲ ವರ್ಗದವ್ರು ಇಷ್ಟಪಡ್ತಾರೆ.
ಎಲ್ಲ ವರ್ಗದವರು ಇಷ್ಟಪಡ್ತಾರೆ. ಯಾಕಪ್ಪ ಅಂತಂದ್ರೆ ಆಧ್ಯಾತ್ಮದ ಪದಗಳಪ್ಪ ಅಂತಂದ್ರೆ ಎಲ್ಲ ಥರ ಸ್ಟೋರಿ ಇರ್ತದಲ್ರಿ, ಹಿಂಗಾಗಿ ಎಲ್ಲರೂ ಇಷ್ಟಪಡ್ತಾರೆ.
ಈಗ ಈಗ ಅವ್ವಣ ಸರ್, Sankanal Guralinga Sir ಸಾಹಿತ್ಯ ತೊಗೊಂಡು ಹಾಡ್ತೀರಿ?
ಹಾಂ ರೀ.
ಬರೋಬರ. ಈಗ ನೀವು ಅದ್ರಾಗ ಏನ್ ಸಾಹಿತ್ಯ ಏನ್ ಬರ್ತೀರಿ ಅಂದ್ರೆ ಏನು ಹೊಸ ಚಾಲ ಏನು ಹಿಂಗೇನು?
ಯಾರು?
ನೀವು ಸ್ವಂತ ಬರ್ತೀರಿ?
ಸ್ವಂತ ಸ್ವಂತ ಸ್ವಂತ.
ನಾವು ಸ್ವಂತ ಬರ್ದಿಲ್ಲ ಸರ್ ಅವರೇ ನಮ್ಗೆ, ನಾವೇ ಇನ್ನು ಸರ್ ಅವ್ರು ಕೊಟ್ಟಿದ್ದು ಸ್ಟಾಕ್ ಹಂಗೆ ಇಟ್ಟೇವ್ರಿ, ಬೈಪಾಟ್ ಮಾಡೋದು ಎಲ್ಲರ್ಕ ನಾವು ಬರ್ದು ಏನು ಮಾಡೋದು. ಈ ವರ್ಷ ನಡೆದಂಥ ಚಟ್ಟಿ ಅಮಾವಾಸ್ಯೆ ಜಾತ್ರೆ ದಿವಸ ಮುಮ್ಮೆಟ್ಟ ಗುಡ್ಡದ ಸಿದ್ಧಾಶ್ರಮದ ಮಠದ ಮುಂದೆ ಈ ವರ್ಷ ನಮ್ಗೆ ಹಾಡ್ಲಕ್ಕ ಚಾನ್ಸ್ ಸಿಕ್ಕಿತ್ರಿ.
ಚಟ್ಟಿ ಅಮ್ಮ.
ಯಾಕಪ್ಪ ಅಂತಂದ್ರೆ ಭಾಳ ವರ್ಷದಿಂದ ನಾ ಹಾಡ್ಲಕತ್ತೀನಿ, ತುಂಬ ಆಸೆ ಇತ್ತು ಅಲ್ಲಿ ಹಾಡ್ಬೇಕನ್ನೋದು. ನಮ್ಗೆ ಚಾನ್ಸ್ ಸಿಕ್ಕಿದ್ದಿಲ್ಲ, ಈ ವರ್ಷ ಚಾನ್ಸ್ ಸಿಕ್ಕಿತ್ರಿ. ಆದ್ರೆ ನಮ್ಗೆ ಏನು ಒಂದು ಇದಾಗಿತ್ತಪ್ಪ ಅಂತಂದ್ರೆ ಆ ಚಾನ್ಸ್ ಒಮ್ಮೆ ಐದು ಗಂಟೆಗೆ ಸಿಕ್ಕಿತ್ರಿ ನಮ್ಗೆ. ಐದು ಗಂಟೆಗೆ ಸಿಗನೆ ನಮ್ಮ ಮಾಮಾಗ ನಾ ಅಂದಿನಿ ರೀ, ಆ ಚಾನ್ಸ್ ಫಸ್ಟಿಗೆ ಸಿಗಬೇಕಾಗಿತ್ತು, ಒಮ್ಮೆ ಐದು ಗಂಟೆಗೆ ಸಿಕ್ತು ಸಿಕ್ತಪ್ಪ ಅಂತಂದ್ರೆ ಜನ ಯಾರೂ ಇರಲ್ಲ, ಹಾಡೋಕ್ಕೆ ಇಂಟ್ರೆ ಇಂಟ್ರೆಸ್ಟ್ ಬರಲ್ಲ ನನ್ನ ಸರ್ ಅವರು ಅವ್ವಣ್ಣ ಸರ್ ಅವರು Sankanal ಅವ್ವಣ್ಣ ಸರ್ ಅವ್ರು ಹೇಳಿದ್ರು. ಆವಾಗ ಇವಾಗ ಅಂತ ಏನು ಅನ್ಲಕ್ಕೆ ಹೋಗ್ಬೇಡ, ಯಾಕಪ್ಪ ಅಂತ ಸಿದ್ಧರ ಸೇವೆ ಯಾವಾಗ ಮಾಡಿದ್ರು ಅದು ಸಿದ್ಧರ ಸೇವೆನೇ ಆಗಿರ್ತದೆ. ಜನ ಜನದ ಬಗ್ಗೆ ಯೋಚನೆ ಮಾಡ್ಲಕ್ಕೆ ಹೋಗ್ಬೇಡ, ನೀ ಹಾಡು ಅಂತಂತಂದ್ರಿ. ಆದ್ರೆ ನಮ್ಗೆ ಚಾನ್ಸ್ ಸಿಕ್ಕಿದ್ದು ಐದು ಗಂಟೆಗೆ, ಬೆಳಗ್ಗೆ ಐ ಐದು ಗಂಟೆಗೆ ಸಿಕ್ತ್ರಿ. ಆದ್ರೆ ಎಲ್ಲ ಕಡೆ ಹಾಡ್ಕೆ ಬಂದಾಗಿದ್ರಿ. ಅವಾಗ ಹಾಡ್ಕೆ ಬಂದಾಗಿದ್ದು ದೇವ್ರ ಬೆಟ್ಟಿಗೆ ಹೊಂಟಿದ್ರಿ, ಮುಮ್ಮೆಟ್ಟ ಗುಡ್ಡಕ್ಕೆ ದೇವ್ರ ಬೆಟ್ಟಿಗೆ ಹೋಗುವಂಥ ಸಂದರ್ಭದಾಗ ನಮ್ಮ ಹಾಡ್ಕೆ ಚಾಲು ಆಗಿದ್ರು. ಎಲ್ಲ ಫಸ್ಟಿಗೆ ಹಾಡು ಮುಂದಾಗೆ ಜನ ಕಲ್ತಿತ್ತಲ್ಲ ಗೊತ್ತಿಲ್ರಿ, ಅಷ್ಟೊಂದು ಜನ ಕೂಡಿತ್ರಿ.
ಭಾಳ ಚಂದ ಅದು ರೀ ಕಾರ್ಯಕ್ರಮ. ಮತ್ತು ಅದೇ ಅದೇ ಕಾರ್ಯಕ್ರಮದಿಂದ ನಾವು ಇಡೀ ಜಗತ್ತನ್ನೇ ತಿರ್ಗ ತಿರ್ಗ್ಲಾಕತ್ತೀವಿ ರೀ ವರ್ಷ. ಮತ್ತು ಜಾಸ್ತಿ ಕಾರ್ಯಕ್ರಮನೂ ಆಗ್ಯಾವು. ನನಗೊಂದು ಮರಿಲಾರ್ದಂಥ ಘಟನೆಯಪ್ಪ ಅಂತಂದ್ರೆ ಅದು ಅರಕೇರಿ ಮೊಮ್ಮೆಟ ಗುಡ್ಡದೊಳಗೆ ಹಾಡಿದ್ರಿ. ಯಾಕಪ್ಪ ಅಂತಂದ್ರೆ ಆ ಸ್ಟೇಜ್ ಒಳಗೆ ಹೆಣ್ಣು ಮಕ್ಳು ಯಾರೂ ಹಾಡಿಲ್ಲ ರೀ. ಫಸ್ಟ್ ಒಳಗೆ ನಾನೇ ಹಾಡಿನಪ್ಪ ಅಂತಂದ್ರೆ ಅದೊಂದು ನನ್ಗೆ ಖುಷಿ ವಿಷಯ. ಆ ಸ್ಟೇಜ್ ಒಳಗೆ ಹಾಡ್ಯಾರ್ರಿ, ಆದ್ರೆ ಮದಗೊಂಡ ಮುತ್ಯವರು ಪುಣ್ಯತಿಥಿ ಏನು ಇರ್ತದೆ ನೋಡ್ರಿ, ಅವಾಗ ಹಾಡ್ಯಾರ್ರಿ. ಆದ್ರೆ ಚಟ್ಟಿ ಜಾತ್ರೆ ಒಳಗೆ ಹಾಡಿಲ್ರಿ, ಚಟ್ಟಿ ಜಾತ್ರೆ ಒಳಗೆ ಹಾಡಿದ್ರಿ.
ಇತ್ತಿತ್ತಾಗಿ ಈ ಡೊಳ್ಳಿನ ಪದದೊಳಗ ಅತಿ ಹೆಚ್ಚಾಗಿ ಹೆಣ್ಣು ಮಕ್ಳೇನ್ ಹಾಡ ಹಾಡಾಕತ್ತಾರಲ್ಲ, ಆ ಹೆಣ್ಣು ಮಕ್ಕಳೊಳಗೆ ಅತಿ ಹೆಚ್ಚಾಗಿ ಜಾನಪದ ಹಾಡ್ಲಿಕತ್ತಾರ ಯಾಕೆಂದ ನಾಡಿನ ಮೇಲೆ ಕೇಳುವಂತ ಪ್ರೇಕ್ಷಕ ಕೇಳುವಂತ ಜನ ಅನ್ನಾಕತ್ತಾರ.
ಹೌದು. ಹಾಂ.
ನಿಮ್ಮ ಅಭಿಪ್ರಾಯ ಏನದ ಜಾನಪದ ಬಗ್ಗೆ?
ಡೊಳ್ಳಿನ ಪದಪ್ಪ ಅಂತಂದ್ರೆ ಜಾನಪದ ಹಾಡ್ಬಾರ್ದ್ರಿ. ಯಾಕಪ್ಪ ಅಂತಂದ್ರೆ ಸಿದ್ಧರ ಪದನೇ ಡೊಳ್ಳಿನ ಪದ ಅಂತ ಇರ್ತದೆ ರೀ. ಅದ್ರೊಳಗೆ ಜಾನಪದ ಅಂತ ಬರಬಾರ್ದ್ರಿ. ಯಾಕಪ್ಪ ಅಂತ ಒಂದು ಹೆಣ್ಣು ಮಕ್ಳು ಅದೇವಪ್ಪ ಅಂತ ಹೆಣ್ಣು ಮಕ್ಳಿಗಾಗಲಿ ಗಂಡು ಮಕ್ಳಿಗಾಗಲಿ ಹೇಳ ಹೇಳ್ಬೇಕಾಗ್ತದೆ ರೀ. ಗಂಡು ಮಕ್ಕಳು ಜಾಸ್ತಿಯಾಗಿ ಜಾನಪದ ಹಾಡಬಾರ್ದು, ಹೆಣ್ಮಕ್ಳು ಜಾಸ್ತಿ ಜಾನಪದ ಹಾಡಬಾರ್ದು ರೀ. ಯಾಕಪ್ಪ ಅಂತ ಸಿದ್ಧರ ಪದ ಡೊಳ್ಳಿನ ಪದಪ್ಪ ಅಂತ ಒಂದು ಸಿದ್ಧರ ಪದ ಭಕ್ತಿಗೀತೆಗಳಾಗಲಿ, ಜಾನಪದಪ್ಪ ಅಂತಂದ್ರೆ ಒಳ್ಳೆ ಒಳ್ಳೆ ಒಂದಷ್ಟು ಜಾನಪದಗಳದಾವ, ಅಂಥವು ಹಾಡಲಿ ಬ್ಯಾಡ ಅನ್ನಂಗಿಲ್ಲ. ಅಶ್ಲೀಲ ಜಾನಪದಗಳನ್ನು ಹಾಡಬಾರ್ದು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಅದ ರೀ. ಭಕ್ತಿದಿಂದ ಹಾಡೋ ಸತ್ಯ ಸಿದ್ಧರಾಡಿಕಿ, ಭಕ್ತಿದಿಂದ ಹಾಡೋ ಸತ್ಯ ಸಿದ್ಧರಾಡಿಕಿ, ಶುದ್ಧ ಭಾವದಿ ಸಿದ್ಧರ ಜಪಿಸೋ ಬರುತ್ತಾರ ಹುಡಕಿ, ಶುದ್ಧ ಭಾವದಿ ಸಿದ್ಧರ ಜಪಿಸೋ ಬರುತ್ತಾರ ಹುಡಕಿ. ಏಳು ಯುಗದಾಗ ಅಮೋಘ ಸಿದ್ಧ ಮಾಡ್ಯಾನ ದುಡಕಿ, ಮಾದೇವ ಸಹಿತ ಮಗನಾಗಿ ಬಂದ ಧರಣಿಗೆ ಹುಡಕಿ. ಸರ್ವ ಸಾಹಿತ್ಯ ಕೊಟ್ಟು ಹೇಳಿದ ಮಾಡಂದ ಬಳಕಿ, ಸರ್ವ ಸಾಹಿತ್ಯ ಕೊಟ್ಟು ಹೇಳಿದ ಮಾಡಂದ ಬಳಕಿ, ಏ ಸಿದ್ಧರೊಳಗ ಮೆರಿಯಲೆಂದ ಹೆಚ್ಚಿನ ಸಿದ್ಧಟಿಕಿ, ಏ ಸಿದ್ಧರೊಳಗ ಮೆರಿಯಲೆಂದ ಹೆಚ್ಚಿನ ಸಿದ್ಧಟಿಕಿ. ನಡಹಟ್ಟಿ ನಗರಯ ಗೌಡ ನಿಂತಿದ್ದ ಮಿಕ್ಕಿ, ಗುರುತ ಹಿಡಿಯೋದಕ್ಕಾಗಿ ಅವಾಗ ಕೊಟ್ಟನ ದಕ್ಕಿ.
ತಪ್ಪಾಯ್ತೋ ಯಪ್ಪ ಅಂತ ಅಳತನ ಬಿಕ್ಕಿ, ತಪ್ಪಾಯ್ತೋ ಯಪ್ಪ ಅಂತ ಅಳತನ ಬಿಕ್ಕಿ, ಏನುಂದೆ ಆಡಿ ನಾಗರಾಯ ಗೌಡ ಹೋದ ಮಣ್ಣ ಮುಕ್ಕಿ, ಏನುಂದೆ ಹಾಡಿ ನಾಗರಾಯ ಗೌಡ ಹೋದ ಮಣ್ಣ ಮುಕ್ಕಿ. ಧರ್ಮವಂತರ ನುಡಿ ಹಾಡು ಹೊಡೆದಂಗ ದಡಕಿ, ಮರಮ ತಿಳಿದ ಕುಡಿದ ಜನ ಹೊಡಿಬೇಕ ಕ್ಯಾಕಿ. ಅನಕಲಾಡಿದ್ರ ತಮ್ಮ ನೀನು ತೂರ್ಯಾರ ಕಂಕಿ, ಅನಕಲಾಡಿದ್ರ ತಮ್ಮ ನೀನು ತೂರ್ಯಾರ ಕಂಕಿ, ಏ ಕಾಡು ಕಾಲಕ ಹತ್ತಿದಂಗ ಲಂಕಕ ಬೆಂಕಿ, ಏ ಕಾಡು ಕಾಲಕ ಹತ್ತಿದಂಗ ಲಂಕಕ ಬೆಂಕಿ. ತಿಳಿಸಿ ಹೇಳತೀನಿ ನಿನಗ ನಾ ತಿಳುವಳಿಕೆ, ಸುಳ್ಳ ಹಾಕ ಬ್ಯಾಡ್ರ ನೀವು ಕುಂತಲೆ ಗೆನಕಿ. ಸಣ್ಣರ ಜೋಡಿ ಸಾಯ್ಬ್ಯಾಡ್ರೋ ನೀವು ಶರತಾಕಿ, ಶರಣರ ಜೋಡಿ ಸಾಯ್ಬ್ಯಾಡ್ರೋ ನೀವು ಶರತಾಕಿ, ಏ ಹಂತಿ ಅತ್ತಿನಂಗ ನಿನ್ನ ಹೊಡಿತಾರ ತಳಕಾಕಿ, ಏ ಹಂತಿ ಅತ್ತಿನಂಗ ನಿನ್ನ ಹೊಡಿತಾರ ತಳಕಾಕಿ. ದಕ್ಷ ಬ್ರಹ್ಮಗ ಒಮ್ಮೆ ಬಂದಿದ್ದು ರೆಕ್ಕಿ, ವೀರಭದ್ರನ ಕೈಯಾಗ ಹಾಕ್ಯನ ಹಿಕ್ಕಿ. ಏ ನಾನೇ ಅಂದವ್ರು ಯಾರು ಉಳ್ದಿಲ್ಲ ತಿಂದರ ದಕ್ಕಿ, ನಾನೇ ಅಂದವ್ರು ಯಾರು ಉಳ್ದಿಲ್ಲ ತಿಂದರ ದಕ್ಕಿ, ಏ ಮಡದಿ ಕಳ್ಕೊಂಡ ಶ್ರೀರಾಮಚಂದ್ರ ಅಳತಿದ್ದ ಬಿಕ್ಕಿ, ಏ ಮಡದಿ ಕಳ್ಕೊಂಡ ಶ್ರೀರಾಮಚಂದ್ರ ಅಳತಿದ್ದ ಬಿಕ್ಕಿ. ಹರನಳೂರಾಗೈತಿ ತಮ್ಮ ಆರುಡಲೇಕಿ, ಕಲ್ಯಾಂಗ ಆದಿತೇಳ ಸುಟ್ಟದ ಬೋಕಿ. ಸಂಕನಾಳ ಗುರ್ಲಿಂಗನ ಸಾಹಿತ್ಯ ಕುಡ್ದಂಗ ಮುತ್ತಿನ ಪಲ್ಲಕ್ಕಿ, ಗುರ್ಲಿಂಗ ಮಾಸ್ತರ್ನ ಸಾಹಿತ್ಯ ಕುಡ್ದಂಗ ಮುತ್ತಿನ ಪಲ್ಲಕ್ಕಿ, ಏ ಶಿಷ್ಯರ ಹಾಡಿ ಹೇಳಿದ್ರ ಹಾಕಿ ಹಿಡ್ದಂಗ ಈ ಕಳಕಿ, ಏ ಶಿಷ್ಯರ ಹಾಡಿ ಹೇಳಿದ್ರ ಹಾಕಿ ಹಿಡ್ದಂಗ ಈ ಕಳಕಿ.